ಸಾರ್ವಜನಿಕ ಒಟ್ಟುಗೂಡಿ ವಿಶ್ವ ಪರಂಪರೆಯ ಏನು ಅನುಮಲ್ ವಿನಾಯಕನ ದೇವಸ್ಥಾನದಲ್ಲಿ ಈ ಸಭೆನ ನಾವು ಇಟ್ಕೊಂಡಿದ್ವಿ ಮುಂಬರುವ ಈ ಬ್ರಹ್ಮೋತ್ಸವವನ್ನು ಕಳೆದ ಎರಡು ವರ್ಷಗಳಿಂದ ತುಂಬಾ ವಿಜೃಂಭಣೆಯಿಂದ ನಡೆಸ್ಕೊಂಡು ಬಂದಿದ್ದೀವಿ ಈಗ ಮೂರನೇ ವರ್ಷ ಕಾಲಿಟ್ಟಿದ್ವಿ ಮೂರನೇ ವರ್ಷದ ಈ ಎರಡು ವರ್ಷ ನಡೆಸಿದ ನ್ಯೂನತೆಗಳನ್ನ ನಮ್ಮ ಮುಂದೆ ಏನು ಸರಿಪಡಿಸ್ಬೇಕು ಅನ್ನೋ ಒಂದು ಕಾರ್ಯವಿಕಾರದಲ್ಲಿ ಕಾರ್ಯದಲ್ಲಿ ನಾವೆಲ್ಲ ಭಾಗಿಯಾಗಿದ್ವಿ ತುಂಬ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಸ್ಕೊಬೇಕು ಸುಮಾರು ಕರ್ನಾಟಕ ರಾಜ್ಯ ಮತ್ತು ಆಂಧ್ರ ಮತ್ತು ಗಡಿಭಾಗದ ತಮಿಳುನಾಡಿನ ಕೂಡ ಭಕ್ತಾದಿಗಳು ಅವ್ರಿಗೆ ಬರ್ತಕ್ಕಂಥದ್ದು ಲಕ್ಷಾಂತರ ಜನ ಬದುಕ್ತಾ ಬರ್ತಕ್ಕಂಥ ಭಕ್ತಾದಿಗಳಿಗೆ ವಿಶೇಷವಾಗಿ ಅನುಕೂಲ ಮಾಡಿಕೊಡ್ಬೇಕು ಅವ್ರಿಗೇನು ತೊಂದರೆ ಆಗದಂಗೆ ವ್ಯವಸ್ಥೆ ಮಾಡ್ಕೊಳ್ಬೇಕಂತ ಎಲ್ಲ ಇಲಾಖೆಯನ್ನು ಕರೆದು ಇಲಾಖೆವಾದ್ರು ಕೂಡ ಜವಾಬ್ದಾರಿ ಕೊಟ್ಟು ಇವತ್ತು ಒಳ್ಳೆ ಅಚ್ಚುಕಟ್ಟೆ ಕಾರ್ಯಕ್ರಮ ಮುಗಿಸ್ಕೊಟ್ಟಿದ್ವಿ ಸಾಕಷ್ಟು ಸಮಸ್ಯೆಗಳು ಕೂಡ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ ಇದರ ಒಂದು ಜವಾಬ್ದಾರಿನ ಪಂಚಾಯಿತಿ ಒಂದು ಎಲ್ಲ ರೆಬಿ ಡಿಪಾರ್ಟ್ಮೆಂಟ್ಗೂ ಅದು ದೇವಸ್ಥಾನನ ಒಂದು ಆ ಒಂದು ರೀತಿ ಮತ್ತು ಅರ್ಚಕರಿಗೆ ಮತ್ತು ತಾಲೂಕು ಆಡಳಿತಕ್ಕೆ ಪೊಲೀಸ್ ಇಲಾಖೆಗೆ ಎಲ್ಲ ವಹಿಸಿ ತುಂಬ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಿಕೊಡ್ಬೇಕಂತ ಒಂದು ಸೂಚನೆ ಮೇರೆಗೆ ಯಾವುದೇ ಸಮಸ್ಯೆ ಬಂದರೂ ಕೂಡ ಕೂತು ಬಗೆಹರಿಸ್ಕೊಳ್ಳೋಕ್ಕೆ ಒಂದು ಆದ್ಯ ಕೊಟ್ಟು ನಾವು ಮುಂದಿನ ಬರ್ತಕ್ಕಂಥ ಭಕ್ತಾದಿಗಳೇ ನಮ್ಮ ಮೇನು ಒಂದು ಟಾರ್ಗೆಟು ಅವ್ರ ಬಗ್ಗೆ ಅವ್ರಿಗೆ ಏನು ತೊಂದರೆ ಆಗ್ತದೆ ನೋಡ್ಕೊಳ್ದೆ ನಮ್ಮ ಒಂದು ಅಂತ ಹೇಳ್ತಾ ಎಲ್ಲ ಮಾಧ್ಯಮದವ್ರು ಬಂದು ನಮ್ಮ ಸತಿ ಭಾಗವಹಿಸಿದಿರಿ ನಿಮಗೂ ಕೂಡ ಶುಭಾಶಯ ತಿಳಿಸ್ತಾ ಮುಂಬರುವ ಬ್ರಹ್ಮರ ವಿನಾಯಕನ ಒಂದು ಬ್ರಹ್ಮರ ತಸ್ಮವನ್ನು ತುಂಬ ವಿಜೃಂಭಣೆಯಿಂದ ಮಾಡಲಿಕ್ಕೆ ಎಲ್ಲ ಒಂದು ಪಾರ್ಟಿಯವರು ಕೂಡ ನಾವೆಲ್ಲ ಈ ಪಕ್ಷ ಆ ಪಕ್ಷ ಅಂತಲೇ ಸರ್ವರು ಸೇರಿ ಈ ಕಾರ್ಯಕ್ರಮ ಒಪ್ಕೊಂಡಿದ್ವಿ ಎಲ್ಲರಿಗೂ ಸರ್ ನಿನ್ನೆ ಸಿದ್ಧಘಟ್ಟದಲ್ಲಿ ಚಿರತೆ ದಾಳಿಯಿಂದ ಮೇಕೆಗಳು ಜೀವ ಹೋಗಿದೆ ಸರ್ ನನಗೆ ನಿನ್ನೆ ಸಾಯಂಕಾಲ ಬಂದ ಕರೆಗಳ ಮುಖಾಂತರವಾಗಿ ಚಿರತೆ ಬಂದು ಮೇಕೆಗಳನ್ನು ಸಾಯಿಸಿದೆ ಅಂತ ಒಂದು ಮಾಹಿತಿ ಚಿರತೆ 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 ಆಗಿದೆ ಅಂತ ಸೊ ಈ ಕೂಡಲೇ ನಾನು ಡಿಪಾರ್ಟ್ಮೆಂಟ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ ಬೋನ್ಸ್ ಬರ್ತಾ ಇದೆ ಬಂಗಾರಪೇಟೆಯಿಂದ ಬೋನ್ಸ್ ಬರ್ತಾ ಇದೆ ಇವತ್ತು ಬೋನ್ಸ್ನ ಮೂರು ಮೂರು ದಿನಕ್ಕೆ ನಾನು ಹೇಳಿದ್ದೀನಿ ನೋಡೋಣ ಇದೇ ಒಂದು ಎರಡು ಚಿರತೆಗಳನ್ನು ಮುಗಿಸೋದು ಕೂಡ ದಾಳಿ ಮಾಡಿತ್ತು ಎಚ್ ಪೇಪರ್ ಕೂಡ ಹೋಗಿ ಸಾರಿ ಗೋಲ್ಪಲ್ಲಿ ಸೊ ಮುಳಬಾಗ ಬೆಟ್ಟದಲ್ಲಿ ಕೂಡ ಆಗಿತ್ತು ಎರಡು ಒಂದು ಕಪಲ್ ಏನು ಕಿಟ್ಟಿದ್ದವೋ ನಮಗೆ ಕೊಡಬಾರ್ದು ಕಾಟ ವಿಶೇಷ ಓನನ್ನು ಇಟ್ಟಿದ್ದೀವಿ ನೋಡೋಣ ಎರಡು ಮೂರು ದಿವಸ ಕಾತೋಣ ಸರ್ ಮುಖ್ಯವಾಗಿ ಬೆಟ್ಟದಲ್ಲಿ ಹೇಳಿದ್ವಿ ಸರ್ ಹೇಳಿದ್ವಿ ಆದ್ಯತೆ ಮೇರೆಗೆ ಅವಕಾಶ ಮಾಡಿ ಮತ್ತೆ ನಿಮ್ಮ ಜಾತ್ರೆಗೆ ಸೇವೆ ಏನು ನಾನು ಮೊದಲ ದಿನದ್ದು ಕೂಡ ನಾನು ಗೆದ್ದಾಗಿಂದ ಕೂಡ ವಿಶೇಷವಾಗಿ ಅಲಂಕಾರ ಮಾಡಿಸ್ಕೊಂಬರ್ತಾ ಇದ್ದೇನೆ ಈ ಸರಿ ತುಂಬ ವಿಶೇಷ ರೀತಿಯಲ್ಲಿ ಕೂಡ ದೇವಸ್ಥಾನ ಮತ್ತು ರಥ ಅಲಂಕಾರಕ್ಕೆ ನಾನು ಒಂದು ಆದ್ಯತೆ ನನ್ನ ಕುಟುಂಬಕ್ಕೆ ಹೇಳಿದ್ದೀನಿ ನನ್ನ ಕುಟುಂಬಕ್ಕೆ ಆತ ಮತ್ತು ಎರಡೂ ಕೂಡ ನನ್ನಿಂದ ನಾನು ಯಾವುದೇ ಗೋರ್ಮೆಂಟ್ ಹಣವನ್ನು ಬಳಸದೆ ನನ್ನ ವೈಯಕ್ತಿಕವಾಗಿ ಒಂದು ನಡೆಸ್ಕೊಳ್ಲಿಕ್ಕೆ ನಾನು ಮನಸ್ಫೂರ್ತಕ್ಕೆ ಇಷ್ಟಪಟ್ಟಿದ್ದೀನಿ ಆ ಭಗವಂತ ಇರ್ತಕ್ಕಂಥ ಎಷ್ಟು ವರ್ಷ ನನ್ನ ವಿಭಾಗ ತಾಲೂಕಲ್ಲಿ ಇದ್ದರೆ ಅಷ್ಟು ವರ್ಷ ಕೂಡ ನಾನೇ ಅದನ್ನ ಅಲಂಕಾರವನ್ನ ನಾನು ಮುಗಿಸ್ಕೊಡ್ತೀನಿ ಪಲ್ಲಕ್ಕಿ ದೇವಸ್ಥಾನ ಅಲಂಕಾರ ಮತ್ತು ರಥ ಅಲಂಕಾರ ಕೂಡ ನಾನು ಮುಗಿಸ್ಕೊಡ್ತೀನಿ